ಹಲೋ, ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಅಥವಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಲಕ್ಷ್ಮೀನಾರಾಯಣನ ಈ ಸಲ ಕೂರಿಸಿದ್ದೆ. ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಜೊತೆಗೆ ನಾರಾಯಣನೂ ಕೂಡ ನಾನು ಕೂರಿಸಿದ್ದೆ. ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಅವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆಯಂತೆ, ಹಾಗಾಗಿ ಲಕ್ಷ್ಮೀನಾರಾಯಣನ ಇಟ್ಟಿದ್ರಲ್ವ, ನಾರಾಯಣನ ಯಾವ ರೀತಿಯಾಗಿ ನೀವು ಕ್ರಿಯೇಟ್ ಮಾಡಿದ್ರಿ, ಪ್ಲೀಸ್ ನಮಗೋಸ್ಕರ ತೋರಿಸಿ, ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಸತ್ಯನಾರಾಯಣ ಪೂಜೆ ಇದೆ, ನಾವು ಕೂಡ ಆ ರೀತಿಯಾಗಿ ಇಟ್ಕೋಬೇಕು ಅಂತ ಆಸೆ ಇದೆ, ನೀವು ತೋರಿಸ್ಕೊಟ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ವಿಡಿಯೋ ಮಾಡಿ ತೋರಿಸಿ ಸಿಸ್ಟರ್ ಅಂತ ಕೇಳಿದ್ರಿ. ಹಾಗಾಗಿ ತಡ ಮಾಡೋದು ಬೇಡ, ಯಾಕೆ ಅಂತ ಅಂದರೆ ಶುಕ್ರವಾರ ಪೂಜೆ ಇದೆ ಅಂತ ಏನೋ ಕಮೆಂಟ್ ಹಾಕಿದರು. ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಕಾರಣಕ್ಕೆ ಸ್ವಲ್ಪ ಟೈಮ್ ತೊಗೋತಿದ್ದೆ ಇದನ್ನು ಮಾಡೋದಕ್ಕೆ. ಆದರೆ ಅವರು ಸ್ವಲ್ಪ ಹತ್ರದಲ್ಲೇ ಇದೆ ಪೂಜೆ ಅಂತ ಹೇಳಿದ್ದಕ್ಕೆ ಈ ವಿಡಿಯೋನ ಇಷ್ಟು ಬೇಗ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಿಮಗೆ ಹೆಲ್ಪ್ ಆಗ್ಬೋದು, ನಿಮ್ಮ ಅವರೊಬ್ಬರಿಗೆ ಅಲ್ಲ ಎಲ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೆ ಅಂದರೆ ನಾರಾಯಣನ ಒಂದು ಡಾಲ್ ಏನು ಮಾಡಿದ್ದೆ, ಅದನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೆ ಅಂತ ಮತ್ತೆ ರೀಕ್ರಿಯೇಟ್ ಮಾಡಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ತಡ ಮಾಡೋದು ಬೇಡ. ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೆ, ಅದಕ್ಕೆಲ್ಲ ಯಾವ್ಯಾವ ವಸ್ತುಗಳು ಬೇಕು, ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ನಾರಾಯಣನ ಕೂರಿಸೋದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ನಾರಾಯಣನ ಒಂದು ಮುಖವಾಡ ಬೇಕು, ಅದನ್ನು ನಾನು ಈ ರೀತಿಯಾಗಿ ನಾನೇ ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶಂಕು ಚಕ್ರ ಬೇಕಾಗುತ್ತೆ. ಶಂಕು ಚಕ್ರ ನಿಮಗೆ ಸಿಕ್ಕಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಹಾಗೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಸೇಫ್ಟಿ ಪಿನ್ನು ಮತ್ತು ಗುಂಡು ಪಿನ್ನು ಎರಡೂ ಬೇಕಾಗುತ್ತೆ. ಮತ್ತು ಹಸ್ತ ಪಾದ ಇದು ಕೂಡ ಬೇಕಾಗುತ್ತೆ. ಜೊತೆಗೆ ಕೆಲವೊಂದಷ್ಟು ಲೇಸ್ಗಳು ಬೇಕಾಗುತ್ತೆ. ನಿಮಗೆ ಒಡವೆಗಳು ಯಾವುದು ಬೇಕಾದರೂ ಹಾಕ್ಕೋಬೋದು.
ಅದಕ್ಕಿಂತ ಈ ಕುಂದನ್ ವರ್ಕ್ ಮಾಡಿರೋದು ಒಂದೇ ಒಂದು ನಾನು ಅಲ್ಲಿ ತೊಗೊಂಡಿದ್ದೀನಿ ನೋಡಿ, ಅದೊಂದು ತೊಗೊಂಬಂದರೆ ನೀವು ಯಾವುದೇ ಎಕ್ಸ್ಟ್ರಾ ಒಡವೆಗಳು ಏನೂ ಬೇಕಾಗೋದಿಲ್ಲ, ಅದೊಂದು ಇಟ್ಕೊಂಡ್ರೆ ಸಾಕು, ನಾರಾಯಣನ ಚೆನ್ನಾಗಿ ಕೂರಿಸ್ಬೋದು. ಇನ್ನು ಕಿರೀಟ ಕೂಡ ಇಟ್ಕೊಂಡಿದ್ದೀನಿ, ಅದನ್ನು ಅಷ್ಟೇ ಆಪ್ಷನ್, ನೀವು ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಅಲ್ಯೂಮಿನಿಯಮ್ದು ನಿಮ್ಮ ಮನೆಯಲ್ಲಿ ಹ್ಯಾಂಗರ್ ಇದ್ದರೆ ಅದನ್ನು ಈ ಥರ ಬೆಂಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಕೂಡ. ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ಕೂಡ ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಡ್ಡಿ ಕೂಡ ಕಟ್ಕೋಬೋದು ಕಳಶಕ್ಕೆ. ಇನ್ನು ಎರಡು ಶಲ್ಯನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಡಾಲು ಚಿಕ್ಕದಿರೋದ್ರಿಂದ ನಾನು ತುಂಬ ಏನು ಚಿಕ್ಕದಲ್ಲ, ಆದ್ರೂ ಪಂಚೆ ತೊಗೊಂಡ್ರೆ ತುಂಬ ದೊಡ್ಡದಾಗುತ್ತೆ, ಅದಕ್ಕೋಸ್ಕರ ನಾನು ಎರಡು ಶಲ್ಯನೇ ತೊಗೊಂಬಂದಿದ್ದೀನಿ. ಇದು ರಾಮರಾಜ್ ಅವ್ರದ್ದು ನಾನು ಶಲ್ಯನ ತೊಗೊಂಬಂದಿದ್ದೀನಿ ಎರಡು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಚೆನ್ನಾಗಿರೋದು ತೊಗೊಂಡ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಮೊದಲನೇದಾಗಿ ಇದು ಒಂದು ಡಾಲ್ ಬೇಕು. ಆಲ್ಮೋಸ್ಟ್ ಈ ಥರ ಡಾಲ್ ನಿಮಗೆ ಎಲ್ಲ ಶಾಪಲ್ಲೂ ಸಿಗುತ್ತೆ. ಅಂದರೆ ನಿಮಗೆ ಬ್ಯಾಂಗಲ್ ಸ್ಟೋರ್ಗಳಲ್ಲೆಲ್ಲ ಹಬ್ಬದ ಸೀಸನಲ್ಲಿ ಸಿಗ್ತಾ ಇರುತ್ತೆ, ಈಗಲೂ ಕೂಡ ಸಿಗುತ್ತೆ. ಇದು ಮೊದಲಿಂದ ಮನೇಲಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಯಾಕೆ ಕ್ರಿಯೇಟ್ ಮಾಡಬಾರ್ದು ಅಂತ ನಾನು ಇದಕ್ಕೇ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ಯೂಟ್ಯೂಬ್ ನೋಡಿಕೊಂಡು ಮಾಡಿರೋ ಅಂಥದ್ದಲ್ಲ, ಇದು ನಾನು ಓನಾಗಿ ಕ್ರಿಯೇಟ್ ಮಾಡ್ಕೊಂಡಿರೋ ಅಂಥದ್ದು. ಡಾಲಿಗೆ ನಾನೇ ಕ್ರಿಯೇಟ್ ಮಾಡಿ ರೆಡಿ ಮಾಡಿರೋದು. ವಿಡಿಯೋನ ಫುಲ್ಲಾಗಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಖಂಡಿತ ಈ ವಿಡಿಯೋ ಫುಲ್ಲಾಗಿ ನೋಡಿದಾಗ ನಿಮಗೆ ಇಷ್ಟ ಆಗುತ್ತೆ. ನಿಮಗೂ ಈ ಥರ ಕ್ರಿಯೇಟ್ ಮಾಡಿ ಮನೆಯಲ್ಲಿ ಪೂಜೆಗೆ ಇಡಬೇಕು ಅಂತ ಅನಿಸುತ್ತೆ ಖಂಡಿತವಾಗಿಯೂ. ಇವಾಗ ತೋರಿಸ್ತಾ ಇದ್ದೀನಿ. ಈ ಥರದ್ದು ಆದಷ್ಟು ಒಂದು ಸ್ವಲ್ಪ ದೊಡ್ಡ ಡಾಲ್ನ ತೊಗೊಳ್ಳಿ. ಚಿಕ್ಕ ಸೈಜಿಂದ ಒಂದು ದೊಡ್ಡ ಸೈಜ್ವರೆಗೂ ಡಾಲ್ಗಳು ಸಿಗುತ್ತಲ್ವ, ಅದರಲ್ಲಿ ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ಳಿ. ಈಗ ಒಂದು ಶಲ್ಯನ ಒಂದು ಎಡ್ಜಿಯಿಂದ ಈ ಥರ ಆದಷ್ಟು ಚಿಕ್ಕದಾಗಿ ಈ ಥರ ನರ್ಗೆಗಳನ್ನ ಹಾಕ್ಕೊಳ್ಳಿ. ಅಂದರೆ ನಾವು ಸ್ಯಾರಿ ವೇರ್ ಮಾಡೋದಕ್ಕೆ ಪ್ಲೇಟ್ಗಳನ್ನ ಮಾಡ್ಕೋತೀವಲ್ವ, ಆ ಥರ ನೀವು ನರ್ಗೆಗಳನ್ನ ಚಿಕ್ಕದಾಗಿ ಮಾಡಿಕೊಂಡು ಈ ಥರ ಎಡ್ಜನ್ನ ಫೋಲ್ಡ್ ಮಾಡಿಕೊಂಡು ಅದಕ್ಕೆ ಪಿನ್ನಿಂದ, ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅದು ನೂಲೆಲ್ಲ ಎಡ್ಜೆಲ್ಲ ಬಿಟ್ಕೊಂಡಿರುತ್ತಲ್ವ, ಹಾಗಾಗಿ ಈಗ ನಾವು ದೇವರಿಗೆ ಉಡಿಸ್ಬೇಕಾದ್ರೆ ಆ ಎಡ್ಜನ್ನೆಲ್ಲ ಹೊಲಿಬಾರ್ದು ಅಂತಾರೆ. ಇವಾಗ ಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬೇಕಾದ್ರೂ ಅಷ್ಟೇ ಎಡ್ಜೆಲ್ಲ ನಾವು ಸ್ಯಾರಿದು ಹೊಲ್ದಿರೋದಿಲ್ಲ ಅಲ್ವಾ, ಹಾಗೇನೆ ಇದು ಕೂಡ ಈ ಥರ ಎರಡು ಪಿನ್ನ ಸೆಕ್ಯೂರ್ ಮಾಡ್ಕೋಬೇಕು. ಎರಡು ಸೇಫ್ಟಿ ಪಿನ್ನಿಂದ ಈ ಥರ ಸೆಕ್ಯೂರ್ ಮಾಡ್ಕೊಳ್ಳಿ. ತುಂಬ ಈಸಿ, ಬೇಗನೆ ಆಗುತ್ತೆ. ಏನು ಲಕ್ಷ್ಮಿಗೆ ಸ್ಯಾರಿ ಉಡಿಸೋಷ್ಟು ಏನು ಅಷ್ಟೊಂದು ತಲೆ ಕೆಡೋದಿಲ್ಲ, ಬೇಗ ರೆಡಿ ಮಾಡ್ಕೊಬೋದು. ಕೆಲವಷ್ಟು ವರ್ಷ ನಾನು ಒಂದೊಂದು ವರ್ಷ ಈ ಡಾಲ್ಗೂ ಕೂಡ ನಾನು ಸ್ಯಾರಿನ ಉಡ್ಸಿದ್ದೀನಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಾಸ್ಟು ನಾನು ಫಸ್ಟು ವರಮಹಾಲಕ್ಷ್ಮಿ ಯೂಟ್ಯೂಬ್ನಲ್ಲಿ ತೋರಿಸಿದ್ದೀನಲ್ವ, ಅದನ್ನು ಈ ಡಾಲ್ಗೆನೆ ನಾನು ಉಡ್ಸಿರೋದು. ಈ ಒಂದು ಲಕ್ಷ್ಮೀನಾರಾಯಣ ಅಂದರೆ ನಾರಾಯಣನ ಡಾಲ್ನ ನಾವು ಬಿಂದಿಗೆಗೂ ಕೂಡ ರೆಡಿ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೇಗ ಆಗಬೇಕು ಅಂತಂದರೆ ಇದಕ್ಕೆ ಕೂಡ ಇಟ್ಕೋಬೋದು. ಸ್ವಲ್ಪ ನಿಮಗೆ ದೊಡ್ಡದಾಗಿ ಕಾಣಿಸ್ಬೇಕು ಅಂತಂದರೆ ನೀವು ಬಿಂದಿಗೆಗೂ ಕೂಡ ಬಿಂದಿಗೆಗೂ ಕೂಡ ನೀವು ಪಂಚೆನ ಹಾಕ್ಕೋಬೋದು, ಈ ಥರ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಆ ಪಾದಕ್ಕೆ ಎಷ್ಟು ಉದ್ದ ಬೇಕಾಗುತ್ತೆ ನೋಡಿಕೊಂಡು ಹಿಂಭಾಗದಿಂದ ಹಾಕ್ಕೊಳ್ಳಿ. ಈ ಸೈಡ್ ಒಂದು ಭಾಗ, ಈ ಸೈಡ್ ಒಂದು ಭಾಗ, ಈ ಥರ ಜಸ್ಟು ಅದನ್ನು ರೋಲ್ ಮಾಡ್ಕೋತಾ ಇದ್ದೀನಿ. ಇದನ್ನು ಎಲ್ಲ ರೆಡಿಯಾದ ನಂತರ ಈ ಪಿನ್ನನ್ನು ಬಿಚ್ಚಿದ್ರೆ ನೀಟಾಗಿ ಸೆಕ್ಯೂರ್ ಆಗುತ್ತೆ. ನೋಡಿ, ಸುಮ್ಮನೆ ರೋಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ನಾವು ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ಈ ಬಾರ್ಡರು ಪಾದದ ಹತ್ರ ಬರಬೇಕು, ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಹಸ್ತ ಪಾದ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ನಡೆಯುತ್ತೆ. ಈ ಬಾರ್ಡರು ಈ ಪಾದದ ಹತ್ರ ಬರೋ ಹಾಗೆ ನೀವು ಪಂಚೆನ ರೆಡಿ ಮಾಡ್ಕೋಬೇಕಾಗುತ್ತೆ, ಅಂದರೆ ಶಲ್ಯನ. ಇವಾಗ ನೋಡಿ, ಇಷ್ಟೇ ಇದು. ಈ ಕಡೆ ಎರಡು ಗುಂಡ್ಪಿನಿಂದ ನಾನು ಇದನ್ನು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಈಗ ಏನು ತೋರಿಸ್ತಾ ಇದ್ದೀನಿ, ಇಲ್ಲಿ ವೈಟ್ ಇರೋದ್ರಿಂದ ನರಿಗೆಗಳು ನಿಮಗೆ ಕಾಣಿಸ್ತಾ ಇಲ್ಲ. ಲಾಸ್ಟಲ್ಲಿ ನಿಮಗೆ ಪಿನ್ನೆಲ್ಲ ಬಿಚ್ಚಿ ಸೆಕ್ಯೂರ್ ಮಾಡೋದನ್ನು ತೋರಿಸ್ತೀನಿ. ತುಂಬ ಈಸಿಯಾಗಿ ಚೆನ್ನಾಗಿ ಮಾಡ್ಕೋಬೋದು. ಇದು ನಾನು ಕ್ರಿಯೇಟ್ ಮಾಡಿರೋ ಅಂಥದ್ದು. ಇವಾಗ ಈ ಸೈಡಲ್ಲಿ ಪಂಚೆನ ಈ ಸೈಡಲ್ಲಿ ಸ್ವಲ್ಪ ಎಳೆದು ಕೊಡಿ, ಅಂದರೆ ಹಿಂದೆ ಜಾಸ್ತಿ ಬಿಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಎಳ್ಕೊಳ್ಳಿ, ನರಿಗೆಗಳು ಬರಬೇಕಲ್ಲ. ಇದನ್ನು ಇದ್ರ ತುದಿ ಏನಿದೆ, ಪಂಚೆಯ ತುದಿ ಏನಿದೆ, ಇದನ್ನು ಕೂಡ ಅಡ್ಡ ಭಾಗ ಬರೋ ಥರ ನೀವು ಸಣ್ಣ ಸಣ್ಣದಾಗಿ, ಆದಷ್ಟು ಸಣ್ಣ ಸಣ್ಣದಾಗಿ ನರಿಗೆಗಳನ್ನ ಮಾಡ್ಕೋಬೇಕು. ಅಂದರೆ ಈಗ ಈ ಪಂಚೆನ ಕಚ್ಚೆ ಪಂಚೆ ಯಾವ ಥರ ನಾವು ಮಕ್ಕಳಿಗೆಲ್ಲ ಹಾಕ್ತೀವಲ್ಲ ಆ ಥರ ಕಾಣಿಸ್ಬೇಕಿದು. ಈಗ ನೋಡ್ತಾ ಇದ್ದೀರಾ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಶಲ್ಯನ ಒಳ್ಳೆ ಕ್ವಾಲಿಟಿಯಾಗಿರೋದನ್ನು ತೊಗೊಂಡ್ರೆ ರೇಷ್ಮೆ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ತೊಗೊಂಡಿರೋದು ರಾಮರಾಜ್ ಅವ್ರದ್ದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಆವತ್ತು ನಾನು ಹಬ್ಬದ ದಿವಸ ಏನು ವೇರ್ ಮಾಡಿದ್ದೆ, ಇದನ್ನು ನಾನು ನೀಟಾಗಿ ಮಡಚಿ ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಇವತ್ತು ಎಲ್ಲನೂ ಎಲ್ಲೆಲ್ಲಿ ಇಟ್ಟಿದ್ದೆ ಎಲ್ಲನೂ ತೆಗೆದು ನಿಮಗೋಸ್ಕರ ನನ್ನ ಟೈಮ್ನ ಇದಕ್ಕೋಸ್ಕರ ಕೊಟ್ಟು ಮಾಡಿ ನಿಮಗೆ ಎಡಿಟ್ ಮಾಡಿ ವಿಡಿಯೋನ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ಬಹಳಷ್ಟು ಜನಕ್ಕೆ ಅನುಕೂಲ ಆಗ್ಬೋದು ಅಂತ ನನ್ನ ಭಾವನೆ. ಇವಾಗ ನೋಡಿ, ಈ ಥರ ಚಿಕ್ಕದಾಗಿ, ಆದಷ್ಟು ಚಿಕ್ಕದಾಗಿ ನರಿಗೆಗಳನ್ನ ಹಾಕ್ಕೊಂಡು ಇದಕ್ಕೂ ಒಂದು ಸೇಫ್ಟಿ ಪಿನ್ನ ಹಾಕ್ಕೊಂಡು ಇವಾಗ ನರಿಗೆಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಲಾಸ್ಟ್ನಲ್ಲಿ ಈ ಸೈಡಲ್ಲಿ ನಾನು ಕ್ಯಾಮ್ರಾ ಇಟ್ಟಿರೋದ್ರಿಂದ ಇದು ಏನು ರೆಡ್ ಕಲರ್ ಸ್ಯಾರಿ ಥರ ಕಾಣಿಸ್ತಾ ಇದೆ, ಅದು ನಿಮಗೆ ಫ್ರಂಟಲ್ಲಿ ಕ್ಯಾಮ್ರಾ ಇಟ್ಟಾಗ ಈ ಸೈಡೆಲ್ಲ ಏನೂ ಕಾಣಿಸೋದಿಲ್ಲ, ಹಿಂಭಾಗ ಅದು. ಮುಂಭಾಗ ಮಾತ್ರ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಮುಂಭಾಗನೇ ಕಾಣಿಸೋದು ಕೂಡ ಮುಂಭಾಗನೇ. ಇವಾಗ ನೋಡಿ, ಇವಾಗ ಒಂದು ಚಿಕ್ಕದೊಂದು ದಾರನ ತಗೊಂಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸ್ನೇಹಿತರೆ, ಲಾಸ್ಟ್ನಲ್ಲಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಇವಾಗ ಕ್ರಿಯೇಟ್ ಮಾಡಿದ್ದು ಅಷ್ಟೇ, ವರಮಹಾಲಕ್ಷ್ಮಿ ಹಬ್ಬಕ್ಕಿಂತನೂ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಸ್ವಾಮಿಯ ಅಲಂಕಾರ ತುಂಬ ಖುಷಿಯಾಗುತ್ತೆ ನನಗೆ ಈ ಥರದ್ದೆಲ್ಲ ಮಾಡೋದಕ್ಕೆ.
ಏನಾದರೂ ಕ್ರಿಯೇಟಿವಿಟಿಯಾಗಿ ಈ ಥರ ಎಲ್ಲ ಮಾಡೋದಕ್ಕೆ ತುಂಬ ಇಷ್ಟ ನನಗೆ. ಅದರಲ್ಲೂ ತುಂಬ ಚೆನ್ನಾಗಿ ಬರುತ್ತೆ ನನ್ನ ಕೈಯಲ್ಲಿ ದೇವರ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಯಾವಾಗ ಮಾಡಿದ್ರು ಅಷ್ಟೇ. ಇವಾಗ ಇದನ್ನು ಒಂದು ಚಿಕ್ಕ ದಾರದಿಂದ ಕಟ್ಕೊಳ್ಳೋಣ. ಅಂದರೆ ಹಿಂದೆ ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ. ಈ ಪಂಚೆ ನರಿಗೆಗಳು ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಒಂದು 4-5 ಸೇಫ್ಟಿ ಪಿನ್ ಬೇಕಾಗುತ್ತೆ ಅಷ್ಟೇ, ತುಂಬ ಬೇಗ ಆಗುತ್ತೆ. ಇವಾಗ ಈ ಸೈಡ್ ಏನಿದೆ ಕಾಣಿಸ್ತಿದೆಯಲ್ಲ ಬಾರ್ಡರು, ಇದನ್ನು ಸ್ವಲ್ಪ ಒಳಭಾಗಕ್ಕೆ ಬೆರಳುಗಳಿಂದ ಒಳಭಾಗಕ್ಕೆ ಮಡಚಿ ಆ ಕಾಲನ್ನ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾಡಿಕೊಂಡು ಇಲ್ಲಿಗೆ ಒಂದು ಟೈಟಾಗಿ ಒಂದು ಸೇಫ್ಟಿ ಪಿನ್ನ ಹಾಕ್ಕೋಬೇಕಾಗುತ್ತೆ. ಈ ಪಂಚೆ ಭಾಗ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಮ್ಮನವ್ರಿಗೆ ಸ್ಯಾರಿ ವೇರ್ ಮಾಡಿದಾಗ ಈ ಬಾರ್ಡರು ಕಾಲ ಮೇಲೆ ಬರೋ ಥರ ಹೇಗೆ ನಾವು ಸೆಕ್ಯೂರ್ ಮಾಡಿರ್ತೀವ, ಡಿಟ್ಟೋ ಅದೇ ಥರ ಕಾಣಿಸುತ್ತೆ. ನೋಡಿ, ಆ ಬಾರ್ಡರು ಆದಷ್ಟು ಬಾರ್ಡರು ಈ ಥರ ಮೇಲೆ ಕಾಣಿಸ್ಬೇಕು. ನಿಮಗೆ ಈ ಮಂಡಿ ಭಾಗ ಏನಿದೆ ಇದು ಸ್ವಲ್ಪ ದಪ್ಪ ಕಾಣಬೇಕು ಅಂತ ಅಂದರೆ ಸ್ವಲ್ಪ ಪೇಪರು ಅಥವಾ ಕಾಟನ್ನು ಸ್ವಲ್ಪ ಉಂಡೆ ಥರ ಮಾಡಿ ಕಾಟನ್ನ ಈ ಮಂಡಿ ಭಾಗಕ್ಕೆ ಇಟ್ಕೊಂಡ್ರೆ ಅದು ಸ್ವಲ್ಪ ಎತ್ತರವಾಗಿ ಕಾಣಿಸುತ್ತೆ, ಅಂದರೆ ದಪ್ಪವಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಪಂಚನೆ ಎಷ್ಟು ಚೆನ್ನಾಗಿ ವೇರ್ ಮಾಡಿದ್ದೀನಿ. ತುಂಬ ಈಸಿ ಅಲ್ವಾ ಸ್ನೇಹಿತರೆ. ಇವಾಗ ಈ ಸೇಫ್ಟಿ ಪಿನ್ ಏನಿದೆ ಅದನ್ನು ತೆಗೆದುಬಿಟ್ಟು ಈ ಭಾಗದಲ್ಲಿ ನೀವು ಬೇಕಾದರೆ ಕಾಟನ್ನ ಸ್ವಲ್ಪ ಇಟ್ಕೋಬೋದು. ನನಗೆ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ನೋಡಿ, ಆದಷ್ಟು ಈ ಬಾರ್ಡರ್ ಥರ ಬರೋ ಥರ ಈ ಏನು ನರಿಗೆಗಳಿದೆ ಅದನ್ನೆಲ್ಲ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗಿ ಕೂರುತ್ತೆ. ನೋಡ್ತಾ ಇದ್ದೀರಲ್ವ, ಲಕ್ಷ್ಮೀ ಡಾಲ್ಗೆ ನಾರಾಯಣನ ಒಂದು ರೂಪನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಇವಾಗ ಪಂಚೆ ರೆಡಿಯಾಗಿದ್ದಾಯಿತು. ತುಂಬ ಈಸಿಯಾಗಿ ಡಾಲ್ಗೆ ಯಾವ ರೀತಿಯಾಗಿ ಪಂಚೆನ ಹಾಕೋದು ಅಂತ ತೋರಿಸಿದ್ದೀನಿ. ಇನ್ನು ಇದು ನಿಮಗೆ ಎಲ್ಲ ಬಟ್ಟೆ ಅಂಗಡಿಗಳಲ್ಲೂ ಸಿಗುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆ ಇದು ಟ್ರೆಂಡಿಂಗು, ಅಂದರೆ ವೆಲ್ವೆಟ್ ಬ್ಲೌಸು ಅಲ್ವಾ. ಇದು ಆದಷ್ಟು ನೀವು ಬ್ಲೂ ಕಲರ್ದೇ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಬಣ್ಣಗಳಿಗಿಂತ ನೀಲಿ ಬಣ್ಣದ್ದು ತೊಗೊಂಡ್ರೆ ನಾರಾಯಣನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನೀವು ಮೊದಲನೇದಾಗಿ ಸ್ವಲ್ಪ ಬಟ್ಟೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈ ಡಾಲು ಕೈ ಎಷ್ಟಿದೆ ನೋಡಿ, ಈ ಭುಜಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಎಡ್ಜನ್ನು ಕೂಡ ಫೋಲ್ಡ್ ಮಾಡಿಕೊಂಡು ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಒಂದು ಚಿಕ್ಕ ಕರ್ಚಿಪ್ ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ದೇವರಿಗೆ ಅಂತಲೇ ಒಂದು ವೆಲ್ವೆಟ್ ಕ್ಲಾತ್ನ ತೊಗೊಂಬನ್ನಿ, ಬ್ಲೂ ಕಲರ್ದು ಚೆನ್ನಾಗಿ ಕಾಣಿಸುತ್ತೆ. ನಾನು ಅವತ್ತು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೆ ಅದನ್ನೇ ತೋರಿಸ್ತಾ ಇದ್ದೀನಿ. ಈ ಕ್ಲಾತೆಲ್ಲ ಹಾಗೆ ಇಟ್ಟಿದ್ದೆ, ಅದನ್ನೇ ಹಾಕಿ ನಾನು ತೋರಿಸ್ತಾ ಇರೋದು. ನಿಮಗೆ ಸ್ವಲ್ಪ ಕುಂಟು ಪಿನ್ಗಳು ಜಾಸ್ತಿ ತಂದಿಟ್ಕೊಂಡ್ರೆ ಆರಾಮಾಗಿ ನೀವು ಈ ಥರ ಬೇಗನೆ ರೆಡಿ ಮಾಡ್ಬೋದು. ನೋಡಿ, ಈ ಗುಂಡು ಪಿನ್ನಿಂದ ಎರಡು ಕೈಗಳಿಗೆ ಇದೇ ರೀತಿಯಾಗಿ ನಾನು ಹಾಕೋತಾ ಇದ್ದೀನಿ.
ಬೇರೆ ಬಣ್ಣಗಳಿಗಿಂತ ಈ ನೀಲಿ ಬಣ್ಣ ಏನಿದೆ ಇದು ನಾರಾಯಣನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೆಲವಷ್ಟು ಬಣ್ಣಗಳನ್ನ ತಂದಿದ್ದೆ, ಹಾಕಿ ನೋಡಿದೆ. ಹಳದಿ ಬಣ್ಣದ್ದು ಕೂಡ ನಾನು ವೆಲ್ವೆಟ್ ಕ್ಲಾತ್ನ ತೊಗೊಂಬಂದಿದ್ದೆ. ಬಟ್ ನನಗೆ ಈ ಕಲರು ತುಂಬ ಚೆನ್ನಾಗಿ ಕಾಣಿಸ್ತು ಅನಿಸು, ಹಾಗಾಗಿ ನೀಲಿ ಬಣ್ಣದನ್ನು ನಾನು ಹಾಕಿದ್ದೀನಿ. ಈ ಕೈಗಳಿಗೂ ಕೂಡ ಅದೇ ರೀತಿಯಾಗಿ ಅದೇ ಕ್ಲಾತ್ನ ನಾನು ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಫೈನಲಾಗಿ ನಿಮಗೆ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ನಾನು ಸ್ವಲ್ಪ ಸ್ಟೋರ್ಗಳಲ್ಲಿ ನೋಡಿದ್ದು, ಯೂಟ್ಯೂಬ್ಗಳಲ್ಲಿ ನೋಡಿದ್ದೇನು ಅಂತಂದರೆ, ನಾರಾಯಣನ ಡಾಲ್ ಕೂಡ ಈ ಸಲ ಸಿಗ್ತಾಯಿತ್ತು. ಬಟ್ ನಾವೇ ಕ್ರಿಯೇಟ್ ಮಾಡಿ ಮಾಡಿದಾಗ ತುಂಬ ಮನಸ್ಸಿಗೆ ಖುಷಿ ಸಿಗುತ್ತೆ. ಹಾಗಾಗಿ ನಾನು ಇದನ್ನು ಕ್ರಿಯೇಟ್ ಮಾಡಿ ಮಾಡಿದ್ದು. ಇವಾಗ ನಾವು ಈ ಏನು ಬಾಡಿಗೆ ಇದನ್ನು ಹಾಕ್ತಾಯಿದ್ದೀನಿ. ವೆಲ್ವೆಟ್ ಕ್ಲಾತ್ ಏನಿದೆ ಇದಕ್ಕೆ ಮಿಕ್ಕಿರೋವಂಥ ಬಟ್ಟೆನ ಎರಡು ಫೋಲ್ಡ್, ಒಂದು ಬ್ಲೌಸು 1 ಮೀಟ್ರ್ ಇರುತ್ತೆ, 1 ಮೀಟ್ರ್ ಬೇಕಾಗಲ್ಲ, ಅರ್ಧ ಅಷ್ಟೇ ಸಾಕಾಗುತ್ತೆ. ಇನ್ನು ಅರ್ಧದಲ್ಲಿ ಅರ್ಧನ ಶೋಲ್ಡರ್ಗೆ ಕಟ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದನ್ನು ಒಂದು ಏನು ಚೌಕಾಕಾರದಾಗಿ ಕಟ್ ಮಾಡಿಕೊಂಡು ಅದನ್ನು ಎರಡು ಫೋಲ್ಡ್ ಮಾಡಿ ಸುಮ್ಮನೆ ಜಸ್ಟ್ ಹಿಂಗೆ ದಾರದ ಮೇಲೆ ಹಾಕ್ಕೊಂಡು ನಾನು ನಿಮಗೆ ತೋರಿಸೋದ್ನಲ್ಲ, ಈ ಥರ ದಾರದ ಮೇಲೆ ಫೋಲ್ಡ್ ಹಾಕ್ಕೊಂಡು ಈಸಿಯಾಗಿ ಮಾಡೋ ಥರ ಅಷ್ಟೇ. ಈ ಥರ ಕುತ್ತಿಗೆಗೆ ಕಟ್ಕೊಬಿಡೋದು, ಆ ಚೆಂಬು ಏನಿರುತ್ತೆ ಅದಕ್ಕೆ ಕಟ್ಕೊಬಿಡೋದು. ಸೇಮ್ ಪ್ರೊಸೀಜರಲ್ಲಿ ನೀವು ಬಿಂದಿಗೆಗೂ ಸಹ ಮಾಡ್ಕೋಬಹುದು. ಅಂದರೆ ಬಿಂದಿಗೆನ ಇಟ್ಟು ಅದರಲ್ಲೂ ಕೂಡ ಮಾಡ್ಕೋಬೋದು. ಈ ಥರ ಡಾಲ್ ಇಲ್ಲ ಅಂದರೆ ಬೇಕಿದ್ರೆ ಯಾವಾಗಾದರೂ ನೆಕ್ಸ್ಟ್ ಯಾವಾಗಾದರೂ ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ಅದು ಕೂಡ ನನಗೆ ಬರುತ್ತೆ, ಅದನ್ನು ಕೂಡ ರೆಡಿ ಮಾಡ್ಬೋದು. ಬೇಗ ಆಗುತ್ತೆ ಅಂದರೆ ತುಂಬ ಈಸಿಯಾಗಿ ಮಾಡಬೇಕು ಅಂದರೆ ಈ ರೀತಿಯಾಗಿ ಅದನ್ನು ಕಟ್ಬಿಟ್ಟು ನೀಟಾಗಿ ಶರ್ಟು ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಫೋಲ್ಡ್ ಮಾಡಿಕೊಂಡು ಒಳಗಡೆ ಮಡಿಸ್ಬಿಡೋದಷ್ಟೇ. ಅದನ್ನೇನು ಗುಂಡ್ಪಿನಿಂದ ಸೆಕ್ಯೂರ್ ಮಾಡಬೇಕು ಅಂತ ಏನಿಲ್ಲ. ಜಸ್ಟು ಅದು ತುಂಬ ವೆಯ್ಟ್ ಇರುತ್ತಲ್ವ ವೆಲ್ವೆಟ್ ಕ್ಲಾತು, ಮಡಚಿ ಈ ಥರ ಫೋಲ್ಡ್ ಮಾಡಿ ಕೊಟ್ಟಿದ ತಕ್ಷಣ ನೀಟಾಗಿ ಕೂರುತ್ತೆ ಅದು. ನೋಡಿ, ಏನು ಅಂದರೆ ಪಂಚೆ ಈ ಸೊಂಟಕ್ಕೆ ಕಟ್ಟಿರೋದು ಕಾಣಬಾರ್ದು, ಅಲ್ಲಿವರೆಗೂ ಫೋಲ್ಡ್ ಮಾಡಿ ಈ ಥರ ಮಡಚಿ ಸಿಗಿಸ್ಬಿಟ್ರೆ ಆಯಿತು. ನೋಡಿ, ಇಷ್ಟೇ ಈಸಿಯಾಗಿ ಆಗೋಯ್ತು. ಇವಾಗ ಲೇಸ್ನ ತೊಗೊಂಡು ಒಂದು ಗೋಲ್ಡನ್ ಕಲರ್ ಲೇಸ್ನ ತೊಗೊಂಡು ಸೊಂಟ ಭಾಗಕ್ಕೆ ಸ್ವಲ್ಪ ಟೈಟಾಗಿ ಕಟ್ಟಿ, ಯಾಕೆಂದರೆ ಶೇಪ್ ಬರಬೇಕಲ್ವ, ಹಾಗಾಗಿ. ಅಥವಾ ಅದ್ರ ಮೇಲೆ ನೀವು ಸೊಂಟದ ಡಾಬ್ ಏನಾದರೂ ಇದ್ದರೆ ಅದನ್ನು ಕೂಡ ಹಾಕೋಬೋದು. ನಾನು ಲೇಸೆ ಅವತ್ತು ಹಬ್ಬದಲ್ಲೂ ಲೇಸೆ ನಾನು ಕಟ್ಟಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಾರಾಯಣನಿಗೆ ತುಂಬ ಆಡಂಬರವಾಗಿ ಏನೂ ಬೇಕಾಗೋದಿಲ್ಲ, ಒಂದು ಸ್ವಲ್ಪ ವಸ್ತುಗಳು ಸಿಕ್ಕಿದ್ರೆ ಸಾಕು, ರೆಡಿ ಮಾಡ್ಕೊಂಬಿಡ್ಬೋದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ರೆಡಿ ಆಯಿತು ಅಂತ, ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಂತ. ನಾನು ನಿಮ್ಗೆ ಹೇಳಿದೆ, ನನಗೆ ಇದನ್ನು ಇಟ್ಟ ಮೇಲೆ ನನಗದು ತೆಗಿಯೋಕ್ಕೆ ಮನಸ್ಸು ಬರ್ತಿರಲಿಲ್ಲ. ನಾನೊಂದು ಸಲ ಅದಕ್ಕೆ ನಮಸ್ಕಾರ ಮಾಡಿ ಕೈ ಮುಗಿದು ಸ್ವಲ್ಪ ಹೊತ್ತು ಇಟ್ಕೊಂಡು ನೋಡಿ ಆಮೇಲೆ ನಾನು ಎತ್ತಿಟ್ಟಿದ್ದೆ ಅದನ್ನು. ಇನ್ನು ಚಿಕ್ಕ ಚಿಕ್ಕದಾಗಿ ಲೇಸ್ನ ಕಟ್ ಮಾಡಿಕೊಂಡು ಇದನ್ನು ತೋಳು ಬಂದಿ ಥರ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಇದೆಲ್ಲ ನಿಮಗೆ ನನಗೆ ಇಲ್ಲಿ ಗುಬ್ಬಿನಲ್ಲಿ ಈ ನಾನು ಲೈನಿಂಗ್ ಎಲ್ಲ ತೊಗೊಬರ್ತೀನಲ್ಲ, ಆ ಒಂದು ಶಾಪ್ನಲ್ಲಿ ನನಗಿದೆಲ್ಲ ಸಿಗುತ್ತೆ. 10 ರುಪೀಸ್ ಏನೋ ಒಂದು ಮೀಟ್ರ್ ತೊಗೋತಾರೆ ಇದು. ಈಗ ನೀವು ಕಡ್ಡಿನಾದರೂ ಕಟ್ಕೋಬೋದು, ಮುಂಚಿತವಾಗಿನಾದರೂ ಕಟ್ಕೋಬೋದು, ಅಥವಾ ಈಗಾದರೂ ಕಟ್ಬೋದು. ಈ ಥರ ನೀವು ಅಲ್ಯೂಮಿನಿಯಮ್ದು ಮನೆಯಲ್ಲಿ ಹ್ಯಾಂಗರ್ಗಳಿರುತ್ತಲ್ವ, ಈ ಚೊಂಬಿನ ಕಂಠ ಏನಿರುತ್ತೆ ಅದಕ್ಕೆ ಕರೆಕ್ಟಾಗಿ ನೀವು ಅದನ್ನು ಬೆಂಡ್ ಮಾಡಿಕೊಂಡು ಈಸಿಯಾಗಿ ಬೆಂಡ್ ಆಗುತ್ತೆ. ಈ ಥರ ಮಾಡ್ಕೊಂಡು ಒಂದು ಇಟ್ಕೊಂಡ್ರೆ ನಿಮಗೆ ಪ್ರತಿ ಹಬ್ಬಕ್ಕೂ ಇದೇ ಆಗುತ್ತೆ ನೋಡಿ. ಅದನ್ನು ಸುಮ್ಮನೆ ನಿಮಗೆ ತೋರಿಸೋದಕ್ಕೆ ಅಂತ ಜಸ್ಟ್ ಸುಮ್ಮನೆ ಹಿಂಗೆ ಫಿಕ್ಸ್ ಮಾಡಿದ್ದೀನಿ, ಅದನ್ನೇನು ನಾನು ಕಟ್ಟೋದಕ್ಕೆ ಹೋಗಿಲ್ಲ. ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ. ನೀವು ಮಾಡಬೇಕಾದ್ರೆ ಜಸ್ಟ್ ಸಿಗಿಸ್ಬಾರ್ದು, ಕಟ್ಬಿಟ್ಟು ಹೂಮಾಲೆಗಳನ್ನ ಹಾಕ್ಕೋಬೇಕು ನೋಡಿ. ಇವಾಗ ಇದೊಂದೇ ಒಂದು ಒಡವೆ, ಈ ಕುಂದನ್ ವರ್ಕಿಂದ ಏನು ತೊಗೊಂಬಂದಿದೆ ಇದೊಂದೇ ಸಾಕು, ಎಕ್ಸ್ಟ್ರಾ ಏನೂ ಬೇಡ. ಅದೇ ತುಂಬ ಮುದ್ದಾಗಿ ಕಾಣಿಸುತ್ತೆ. ಈ ಕಾಲು ಏನಾದರೂ ಸ್ವಲ್ಪ ಜರುಗ್ತಾ ಇದೆ, ನಾನು ಅದು ಪಂಚೆಗೆ ಹಾಕಿದ್ದೀನಲ್ವ, ಅದನ್ನೇ ಪಿನ್ನನ್ನು ಈ ಶರ್ಟ್ ಭಾಗಕ್ಕೆ ಹಾಕ್ಕೊಂಡು ಸೆಟ್ ಮಾಡ್ಕೊಂಬಿಡಿ. ಇವಾಗ ಹಸ್ತ ಪಾದಗಳನ್ನ ನಾನು ಇಡ್ತಾ ಇದ್ದೀನಿ. ನಾನೇನು ಕಟ್ಟಿ ತೋರಿಸ್ತಾ ಇಲ್ಲ, ಜಸ್ಟ್ ಇಟ್ಟು ತೋರಿಸ್ತಾ ಇದ್ದೀನಿ, ಕ್ರಿಯೇಟ್ ಮಾಡಿ ತೋರಿಸ್ತಾ ಇರೋದಲ್ವಾ.
ಈಗ ನಾನು ಕಳಶಕ್ಕೆ ನೀರನ್ನ ಹಾಕಿ ವೀಳ್ಯದೆಲೆನ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು 5, 3 ಎಷ್ಟು ಬೇಕಾದರೂ ವೀಳ್ಯದೆಲೆ ಇಟ್ಕೋಬೋದು, ಅಥವಾ ನಿಮ್ಮ ಪದ್ಧತಿ ಪ್ರಕಾರ ಏನು ಬೇಕಾದರೂ ಅದಕ್ಕೆ ಹಾಕಿ ಇಟ್ಕೋಬೋದು. ತೆಂಗಿನಕಾಯಿ ಎಲ್ಲ ನೀಟಾಗಿ ಎರೆದು ಅರಿಶಿನ ಹಚ್ಚಿ ನಂತರ ಬೇಕಿದ್ದರೆ ನಾವು ಇಟ್ಕೋಬೋದು. ನಾನಿಲ್ಲಿ ಆ ಥರ ಏನೂ ತೆಗೆದಿಲ್ಲ, ಯಾಕೆ ಅಂತಂದರೆ ಮನೇಲಿರೋದನ್ನೇ ಜಸ್ಟ್ ನಿಮಗೆ ತೋರಿಸೋದಕ್ಕೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ತೆಂಗಿನಕಾಯಿ ಇಟ್ಟು ಅದಕ್ಕೆ ಮುಖವಾಡ ದೊರೆಸಿದ್ರೆ, ಹೂ ಮಾಲೆ ಹಾಕಿದ್ರೆ ನಿಮಗೆ ನಾರಾಯಣನ ಒಂದು ಪ್ರತಿರೂಪ ರೆಡಿಯಾಗುತ್ತೆ. ತುಂಬ ಈಸಿಯಾಗಿ ನೀವೇ ರೆಡಿ ಮಾಡ್ಕೋಬೋದು. ಫೈನಲಾಗಿ ರೆಡಿ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ನಿಮಗೆ ತೋರಿಸ್ತೀನಿ ನಾನು. ನಾರಾಯಣನ ಮುಖವಾಡ ಕೂಡ ನೀವು ಹೇಗೆ ಬೇಕಾದ್ರೂ ರೆಡಿ ಮಾಡ್ಕೋಬೋದು, ಅಂದರೆ ತುಂಬ ಅಲಂಕಾರವಾಗಿಯೂ ರೆಡಿ ಮಾಡ್ಕೋಬೋದು. ನಾನು ಹಬ್ಬದಲ್ಲಿ ಇಷ್ಟೇ ಇಟ್ಟಿದ್ದು, ನೋಡ್ತಾ ಇದ್ದೀರಲ್ಲ. ಒಂದು ಕಿರೀಟ ಇಟ್ಟಿದ್ದೆ, ನನಗೆ ಕಿರೀಟಕ್ಕಿಂತ ಹಾಗೇ ಚೆನ್ನಾಗಿ ಕಾಣಿಸ್ತಿತ್ತು. ಈ ರೀತಿಯಾಗಿ ಮುಖವಾಡನ ಅಲಂಕಾರ ಮಾಡ್ಕೊಂಡಿದ್ದೆ. ಕೆಲವೊಂದು ಬಿದ್ದೋಗಿದೆ, ನಾನು ಬಾಕ್ಸ್ಗೆ ಹಾಕಿಟ್ಟಿರಲಿಲ್ಲ, ಬ್ಯಾಗ್ ಚಿಕ್ಕ ಬ್ಯಾಗ್ಗೆ ಹಾಕಿಟ್ಟಿದ್ದೆ. ಇದೆಲ್ಲ ಆದಮೇಲೆ ಶಲ್ಯ ರೆಡಿ ಮಾಡ್ಕೋಬೇಕಲ್ವಾ. ಎರಡು ಶಲ್ಯನ ನಾನು ತೊಗೊಂಬಂದಿದ್ದೆ. ಒಂದು ಪಂಚೆಯಾಗಿ ಕ್ರಿಯೇಟ್ ಮಾಡಿ ಉಡ್ಸಿದ್ದೀನಿ, ಇನ್ನೊಂದು ಈ ರೀತಿಯಾಗಿ ಚಿಕ್ಕದಾಗಿ ಮಡ್ಚ್ಕೋಬೇಕಾಗತ್ತೆ. ಅಂದರೆ ನೀವು ನರ್ಗೆನಾದರೂ ಮಾಡಿಕೊಂಡು ಚಿಕ್ಕದಾಗಿ ಹಾಕ್ಬೋದು, ಅಥವಾ ಸಣ್ಣದಾಗಿ ಫೋಲ್ಡ್ ಮಾಡಿ ಕೂಡ ಹಾಕ್ಬೋದು. ಏನು ಅಂತಂದರೆ ಯಾರ್ದಾದ್ರೂ ಒಬ್ಬರು ಸಹಾಯ ಇದ್ದರೆ ತುಂಬ ಈಸಿಯಾಗಿ ಇನ್ನೂ ಬೇಗ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೆ ಒಬ್ಬಳೇ ಇದ್ದಿದ್ದರಿಂದ ಸ್ವಲ್ಪ ನಾನೇ ರೆಡಿ ಮಾಡಿ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು ಇದು ಮಡಿಸಿ ಇದನ್ನೆಲ್ಲ ಹಾಕೋದಕ್ಕೆ. ಯಾರಾದರೂ ಒಬ್ಬರು ಸಹಾಯಕ್ಕಿದ್ದರೆ ಈಸಿಯಾಗಿ ಬೇಗನೆ ಆಗುತ್ತೆ. ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಆದಷ್ಟು ಎಷ್ಟು ಚಿಕ್ಕದಾಗಿ ಮಡಿಸೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಮಡಚಿ ಇದನ್ನು ಕೂಡ ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಸಣ್ಣದಾಗಿ, ಇದು ಸ್ವಲ್ಪ ರೇಷ್ಮೆ ಥರ ಇರೋದ್ರಿಂದ ಸ್ವಲ್ಪ ಜರ್ಗಿ ಜರ್ಗಿ ಹೋಗ್ತಾ ಇರುತ್ತೆ, ಹಾಕೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು ನನಗೆ. ಆದರೂ ಕೂಡ ನಿಮಗೋಸ್ಕರ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪಾದ ಏನು ಕಾಣಿಸ್ತಿದೆ, ಈ ನೀವು ಇಡಬೇಕಾದ್ರೆ ಆ ಪಾದದ ಕೆಳಗೆ ಒಂದು ಕಮಲದ ಹೂವನ್ನು ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಆರ್ಟಿಫಿಷಿಯಲ್ ಕಮಲದ ಹೂಗಳೆಲ್ಲ ಸಿಗುತ್ತಲ್ವ, ಅದನ್ನು ಕಾಲು ಕೆಳಗಡೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಇವಾಗ ಶಲ್ಯ ಕೂಡ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮಳೆ ಮೋಡ ಇದ್ದಿದ್ದರಿಂದ ಸ್ವಲ್ಪ ಕತ್ಲು ಕತ್ಲಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಲೈಟ್ ಹಾಕ್ಕೊಳ್ಳೋದು ಆಫ್ ಮಾಡೋದು ಹೀಗೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಚಿಕ್ಕದಾಗಿ ನೀವು ಶಲ್ಯನ ಹಾಕಬೇಕಾದ್ರೆ ನಾವು ಹಾಕಿರುವಂಥ ಒಡವೆ ಏನಿದೆ ಅದು ಕಾಣಿಸ್ಬೇಕು ನೀಟಾಗಿ. ಆ ಥರ ಕಾಣಿಸ್ದಾಗ್ಲೇ ಚೆನ್ನಾಗಿ ಕಾಣಿಸೋದು. ಶಲ್ಯ ಹಾಕಿಲ್ಲ ಅಂತಂದರೆ ಖಂಡಿತ ನಾರಾಯಣನ ರೂಪ ಅದು ಸಂಪೂರ್ಣವಾಗಿ ಆಗೋದೇ ಇಲ್ಲ ಅಂತ ಅನಿಸುತ್ತೆ. ಶಲ್ಯ ಹಾಕಿದ ಮೇಲೆ ಬಹಳ ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ. ಬೇಕಿದ್ರೆ ಈ ಥರ ನೀವು ಸ್ಟಿಕಾನ್ ಗಮ್ಮಿಂದ ಬೇಕಿದ್ರೆ ಈ ಥರ ಕಿರೀಟ ಕೂಡ ಇಟ್ಕೊಳ್ಳಿ. ನಿಮಗೆ ಹೇಗೆ ಕ್ರಿಯೇಟ್ ಮಾಡೋಕ್ಕೆ ಬರುತ್ತೆ ಆ ರೀತಿಯಾಗಿ ನೀವು ಯಾವ ರೀತಿಯಾಗೂ ಬೇಕಾದರೂ ಮುಖವಾಡ ರೆಡಿ ಮಾಡ್ಕೋಬೋದು. ಇವಾಗ ಶಂಕು ಚಕ್ರ ಅದಿದ್ದರೆ ಇಟ್ಕೊಳ್ಳಿ. ನನಗೆ ಅರ್ಜೆಂಟಲ್ಲಿ ಹಬ್ಬಕ್ಕೆ ತಂದಿದ್ದರಿಂದ, ಅಂದರೆ ನಾನೇನು ಪ್ಲ್ಯಾನ್ ಮಾಡಿರಲಿಲ್ಲ ಅಲ್ವಾ ಶಂಕು ಚಕ್ರ ಇಡಬೇಕು ಅಂತ. ಹಾಗಾಗಿ ನನಗೆ ಮತ್ತೆ ಯಾರು ತುಮಕೂರಿಗೆ ಹೋಗೋರು ಅಂತ ಗುಬ್ಬಿನಲ್ಲಿ ಹುಡುಕಿದಾಗ ನನಗೆ ಇದೆರಡು ಸಿಕ್ಕಿತ್ತು. ಇದು ನಿಮಗೆ ಏನು ರಿಂಗ್ ಟೈಪಲ್ಲಿ ಸಿಗುತ್ತೆ, ಸೈಡಲ್ಲಿ ಜಸ್ಟು ತೋಳುಗಳಿಗೆ ಫಿಕ್ಸ್ ಮಾಡೋದಷ್ಟೇ. ಬಟ್ ನಾನು ಇದನ್ನು ಹಬ್ಬದ ದಿವಸ ಏನು ಮಾಡಿದ್ದೆ ಅಂದರೆ, ಇದನ್ನು ಸೂಜಿ ದಾರದಿಂದ ನೀಡಲ್ ಸಹಾಯದಿಂದ ಹೊಲ್ದು ಬಿಟ್ಟಿದ್ದೆ, ಹೊಲ್ದಿದ್ದೆ. ಇವಾಗೇನು ಅದನ್ನು ಹೊಲ್ದು ತೋರಿಸ್ತಾ ಇಲ್ಲ, ನಿಮ್ಗೆ ಬೇಕಿದ್ದರೆ ಹೊಲ್ದು ಶಂಕು ಚಕ್ರನ ಇಟ್ಕೋಬೋದು, ಇಲ್ಲ ಅಂದರೆ ಇದೇ ರೀತಿಯಾಗಿ ಇಟ್ಕೊಳ್ಳಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೀವು ಆ ಕಡ್ಡಿ ಕಟ್ಟಬೇಕಾದ್ರೆ ನೆನಪಿರಲಿ, ಹಿಂಭಾಗಕ್ಕೆ ಕಟ್ಟಬೇಕು, ಯಾವತ್ತೂ ಮುಂಭಾಗಕ್ಕೆ ಕಟ್ಟಬಾರ್ದು. ಹಿಂಭಾಗಕ್ಕೆ ಕಟ್ಟಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಹೂಮಾಲೆ ನೀವು ಹಾಕಬೇಕಾದ್ರೆ ಹಿಂಭಾಗದಿಂದ ಬಂದರೆ ಬಹಳ ಲಕ್ಷಣವಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಲ್ವ, ಮುಂಭಾಗಕ್ಕೆ ಕಟ್ಟಬಾರ್ದು. ಈ ಕುತ್ತಿಗೆ ಭಾಗದಲ್ಲಿ ದಾರ ಏನು ಕಾಣಿಸ್ತಿದೆ ಅಂದರೆ, ಈ ಬೆಳ್ಳಿ ಮುಖವಾಡಗಳಲ್ಲಿ ರಿಂಗ್ನ ಕೊಟ್ಟಿರ್ತಾರೆ ಕಟ್ಟೋದಕ್ಕೆ ತೆಂಗಿನಕಾಯಿ, ಆದರೆ ಇದರಲ್ಲಿ ಆ ಥರ ಅನುಕೂಲ ಕೊಟ್ಟಿರೋದಿಲ್ಲ. ಹಾಗಾಗಿ ನಾನು ಅದನ್ನು ದಾರ ಮುಂಭಾಗದಿಂದ ಹಾಕ್ಕೊಂಡಿದ್ದೀನಿ, ಏನು ಕಾಣಿಸೋದಿಲ್ಲ. ಒಂದು ಜಸ್ಟ್ ಒಂದು ಹೂವು ಹಾಕಿದ್ರೂ ಅಲ್ಲಿಗೆ ನಡೆಯುತ್ತೆ, ಕಾಣೋದಿಲ್ಲ. ಈಗ ಲಕ್ಷ್ಮೀ ಡಾಲ್ಗೆ ನಾರಾಯಣನ ಒಂದು ಕ್ರಿಯೇಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ, ನಿಮ್ಗೆ ಇಷ್ಟ ಆಯಿತಾ ಹೇಗೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ.
ನೀವು ಕೇಳಿದಂತಹ ನಾರಾಯಣನ ರೂಪನ ಕ್ರಿಯೇಟ್ ಮಾಡಿ ತೋರಿಸಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಅಲ್ಲಿವರೆಗೂ ನಮಸ್ಕಾರ.
ನೋಡಿದ್ರಲ್ವ ಸ್ನೇಹಿತರೆ, ಲಕ್ಷ್ಮೀನಾರಾಯಣನ ಡಾಲ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿದೆ ಅಂತ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಸ್ಟರ್, ನಿಮಗೆ ಖುಷಿಯಾಗಿದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನಿಮಗೋಸ್ಕರ, ನಿಮ್ಮೊಬ್ಬರ ಕಮೆಂಟ್ಗೋಸ್ಕರ ಈ ಒಂದು ಲಕ್ಷ್ಮೀನಾರಾಯಣನ ಡಾಲ್ನ ಕ್ರಿಯೇಟ್ ಮಾಡಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.